ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay Vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. For the first time entire family ಎಲ್ಲ ಸೇರಿಕೊಂಡು ಮನೆ ದೇವ್ರ ಹತ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಸೊ ಬೆಳ ಬೆಳಗ್ಗೆನೇ ಎದ್ದು ರೆಡಿ ಆಗಿದ್ದೀವಿ, ಇನ್ನೇನು ಕಾರ್ ಬರಬೇಕು.
ನಾನು ವಿಡಿಯೋ ಹಾಕಿ ತುಂಬ ದಿನವೇ ಆಯಿತು. ಒಂದು ಫ್ಯಾಮಿಲಿ ಫಂಕ್ಷನ್ ಇದ್ದಿದ್ದರಿಂದ ಸ್ವಲ್ಪ ಬ್ಯುಸಿ ಇದ್ವಿ, ಎಡಿಟ್ ಮಾಡೋಕ್ಕೆಲ್ಲ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಅದಕ್ಕೆ ಹಬ್ಬ ಆದಮೇಲೆ ನೆಕ್ಸ್ಟ್ ಡೇ ನಾವೆಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಕಂಪ್ಲೀಟಾಗಿ ನಮ್ಮ ಮನೆ ದೇವರಿಗೆ ಟ್ರಿಪ್ ಹೋಗ್ತಾ ಇದ್ದೀವಿ. ಆ ವಿಡಿಯೋನ ನಾನು ಇವತ್ತು ಹಾಕ್ತಾ ಇದ್ದೀನಿ. ಸ್ವಲ್ಪ ಡಿಲೇ ಆಯಿತು, ಸಾರಿ ಫಾರ್ that. ನಮ್ಮ ಮನೆ ದೇವರು ನಮ್ಮ ಮನೆಯಿಂದ ಆಲ್ಮೋಸ್ಟ್ ತ್ರೀ ಅವರ್ಸ್ ಡಿಸ್ಟೆನ್ಸಲ್ಲಿದೆ. ಇದು ತಮಿಳ್ನಾಡು ಮತ್ತು ಆಂಧ್ರ ಬಾರ್ಡರಲ್ಲಿ ಇರುವಂಥದ್ದು. ಸೊ ಅದಕ್ಕೆ ನಾವು ಅರ್ಲಿ ಮಾರ್ನಿಂಗೇ ಎಲ್ಲರೂ ಎದ್ದು ರೆಡಿ ಆದರೆ ಸೊ ಬೆಳಗ್ಗೆನೇ ಹೋಗಿ ನಾವು ಅವತ್ತು ನೈಟೇ ರಿಟರ್ನ್ ಬರ್ಬೋದು. ಸ್ಟೇ ಆಗೋ ನೆಸೆಸಿಟಿ ಏನಿಲ್ಲ, ಆ ಥರ ದೂರನೂ ಇಲ್ಲ. ಬೆಳಗ್ಗೆ ಹೋಗಿ ಸಂಜೆ ಆರಾಮಾಗಿ ಬರ್ಬೋದು. ಅದಕ್ಕೆ ಬೆಳಗ್ಗೆ ಎದ್ದು ಮನೆಯಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ರೆಡಿ ಆಗ್ತಾ ಇದ್ದೀವಿ ಈಗ.
Hi Vijay, what are you doing?
hi, ಏನಿಲ್ಲ, ಮನೆ ದೇವ್ರ ಹತ್ರ ಹೋಗೋಕ್ಕೆಲ್ಲ ಪ್ರಿಪೇರ್ ಮಾಡಿದ್ದೀನಿ.
ಫುಲ್ ಎಲ್ಲ ಲಗೇಜ್ ಎಲ್ಲ ಹಿಂದೆ ಇಡ್ತಾ ಇದ್ದೀವಿ.
ಲಗೇಜ್ ಎಲ್ಲ ಹಿಂದೆ ಇಡ್ತಾ ಇದ್ದೀನಿ. ನಾವು ಬಂದರೆ ಹಿಂಗೆ ಒಂದು ಹಿಂದೆ
ಆರು ಗಂಟೆ ಅಂದ್ಕೊಂಡಿದ್ದು ಆಲ್ಮೋಸ್ಟ್ ಏಳು ಗಂಟೆ ಆಗ್ತಾಯಿದೆ.
ಹ್ಞೂ ಚಿಕ್ಕ ಮಗು ಇರೋದಲ್ಲ.
ಕಾರ್ ಬಂತು, ಇವಾಗ ಇನ್ನೇನು ಸ್ಟಾರ್ಟ್ ಮಾಡೋದು, ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಸ್ಟಾರ್ಟ್ ಆಗ್ತೀವಿ. ಸೊ ನಾವು ಸೆವೆನ್ ಮೆಂಬರ್ಸ್ ಇದ್ದೀವಿ, ಇನ್ಕ್ಲೂಡಿಂಗ್ ಪಾಪು.
ಏಯ್ ಬಾ ಹತ್ತು.
ಹತ್ತುತ್ತೀನಿ. ಅಕ್ಕ, ಮಾವ, ಪಾಪು, ವಿಜಯ್, ನಾನು. ನಾವೇ ಫಸ್ಟ್ ಕಾರ್ ಹತ್ತಿ ಹಿಂದೆ ಕುತ್ಕೊಂಡಿದ್ದೀವಿ, ನಾನು ವಿಜಯ್.
ಹಾಯ್.
ಹಲೋ. ಒಬ್ಬೊಬ್ಬರೇ ಹತ್ತುತ್ತಾ ಇದ್ದಾರೆ. ಅತ್ತೆ ಈ ಕಡೆನೇ ಹತ್ಬೋದಾಗಿತ್ತು.
ಇಲ್ಲ, ಹೈಟ್ ಅಂತೆ.
ಹ್ಞೂ ಇವಾಗ ಪಾಪು.
ವಿಜಯ್ ಪೈನ ನಾ ಪರ್ಸ್ ಉಂದೆ. ಇಸ್ಸ.
ನಾವು ಅರ್ಲಿ ಮಾರ್ನಿಂಗೇ ಬಿಟ್ಟಿದ್ದರಿಂದ ತುಂಬ ಫಾಗ್ ಇತ್ತು. ಸ್ವಲ್ಪ ನಿಧಾನಕ್ಕೆ ಡ್ರೈವ್ ಮಾಡ್ಕೊಂಡೋಗಿ ಒನ್ ಆ್ಯಂಡ್ ಹಾಫ್ ಅವರ್ ಆದಮೇಲೆ ಕಾಫಿ ಆರ್ ಬ್ರೇಕ್ಫಾಸ್ಟ್ಗೆ ಅಂತ ಇಲ್ಲಿ ಸ್ಟಾಪ್ ಮಾಡಿದ್ವಿ. ಪುತ್ತೂರು ಹತ್ರ ಹೋಗ್ತಾ ನಮ್ಗಂತ ದೊಡ್ಡ ಹೋಟೆಲ್ಸ್ ಹತ್ರದೆಲ್ಲ ಏನೂ ಸಿಗಲ್ಲ, ಒಂದು ನಾರ್ಮಲ್ ಹೋಟೆಲ್ ಹತ್ರನೇ ನಿಲ್ಲಿಸಿದ್ವಿ. ಇಲ್ಲಿ ಬ್ರೇಕ್ಫಾಸ್ಟ್ ಅಂತೂ ತುಂಬ ಟೇಸ್ಟಿಯಾಗಿತ್ತು. ಇಡ್ಲಿ, ವಡ, ಪೊಂಗಲ್. ತಮಿಳ್ನಾಡು ಅಂತಂದ್ರೇ ಪೊಂಗಲ್ ತುಂಬ ಫೇಮಸ್ಸು, ಸಾಂಬಾರೆಲ್ಲನೂ. ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ತುಂಬ ಚೆನ್ನಾಗಿತ್ತು. ವಡ ಕರಿ ಅಂತ ಏನೋ ಒಂದು ಕೊಟ್ಟಿದ್ದರು, ಅದು ನಾನು ಫಸ್ಟ್ ಟೈಮ್ ತಿಂದಿದ್ದು. ಅದನ್ನು ಕೂಡ ನಾನು ಟ್ರೈ ಮಾಡಿದ್ವಿ. ಪೊಂಗಲ್ ಅಂತೂ ಸೂಪರಾಗಿತ್ತು, ನಾನು ಅದನ್ನೇ ತಿಂದೆ. ಎಲ್ಲರೂ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಅಲ್ಲಿಂದ ಒನ್ ಅವರ್ ನಮ್ಮ ಜ ನಾವು ರೀಚ್ ಆಗಿಬಿಟ್ವಿ.
ಮೂರ್ ಅವರ್ ಜರ್ನಿ ಆದ್ಮೇಲೆ, ಅಂದ್ರೆ ಸೆಂಟ್ರಲ್ಲಿ ಒಂದ್ಸಲ ಕಾಫಿಗೆ ಬ್ರೇಕ್ಫಾಸ್ಟ್ಗೆಲ್ಲ ನಿಲ್ಸಾದ್ಮೇಲೆ ಒಂದ್ ತ್ರೀ ಅವರ್ಸ್ ಆದ್ಮೇಲೆ ನಾವು ಮನೆ ದೇವ್ರ ಹತ್ರ ಬಂದಿದೀವಿ. ಇದು ಆಕ್ಚುಲಿ ಆಂಧ್ರ ತಮಿಳ್ನಾಡು ಬಾರ್ಡರು, ಪುತ್ತೂರ್ ಹತ್ರ ಬರುತ್ತೆ, ಅವಿನಾಕ್ಷಮ್ಮ ಟೆಂಪಲ್ ಅಂತ ಅಂದ್ಬಿಟ್ಟು. So around time nine o'clock ಆಗಿದೆ, ಇವಾಗ ರೀಚ್ ಆಗಿದ್ದೀವಿ. ಒಳಗಡೆ ಎಲ್ಲ ಅಲೋ ಮಾಡಲ್ಲ. ಇದು ಅಷ್ಟೇ ಟಿ ಟಿ ಡಿ ಅಂಡರ್ ಬರುತ್ತೆ, ತಿರುಪತಿ ತಿರುಮಲ ದೇವಸ್ಥಾನ ಇದೆಯಲ್ಲ ಅವ್ರ ಅಂಡರಲ್ಲೇ ಬರುತ್ತೆ ಈ ಟೆಂಪಲ್ ಕೂಡ. ಸೊ ಒಳಗಡೆ ಎಲ್ಲ ಅಲೋ ಮಾಡಲ್ಲ, ಬಟ್ ಟೆಂಪಲ್ ಪ್ರಿಮಿಸಸ್ ಎಲ್ಲ ತೆಗಿಬೋದು. ಅದನ್ನ ಶೂಟ್ ಮಾಡಿ ತೋರಿಸ್ತೀನಿ. ಅವನಾಕ್ಷಮ್ಮ ದೇವಿ.
ನಮ್ದು ತಗೊಂಡ್ ಬಂದಿದ್ವಲ್ಲ ದೇವಸ್ಥಾನಕ್ಕೆ ಪೂಜೆ ಸಾಮಾನು, ಲಗೇಜು, ಮಡ್ಲಕ್ಕಿ, ಸೀರೆ ಎಲ್ಲ ತಗೊಂತಾ ಇದೀವಿ. ಈಗ ಬಂದ ತಕ್ಷಣ ಕೈ ಕಾಲು ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಹೋಗೋಣ ಅಂತ. ಸ್ವಲ್ಪ ಬೇಗ ಬಂದಿದ್ದಿದ್ರೆ ಅಭಿಷೇಕ ನೋಡ್ಬೋದಾಗಿತ್ತು, ಸ್ವಲ್ಪ ಲೇಟ್ ಆಯ್ತು. ಎರಡು ಸ್ಟಾಪ್ ಎಲ್ಲ ಕೊಟ್ಟಿದ್ವಲ್ಲ, ಅದಕ್ಕೆ ಇವಾಗ ಕೈ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಹೋಗ್ಬೋದು. ಅಂದ್ರೆ ಇದೇ ಟೆಂಪಲ್ ಎಂಟ್ರೆನ್ಸ್. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಹೊಸದಾಗಿ ಹಾಕಿದ್ದಾರೆ ಇದು. ಹೋದ ವರ್ಷ ಬಂದಾಗಿರಲಿಲ್ಲ. ಅಮ್ಮನವ್ರ ದೇವಸ್ಥಾನ, ಅದಕ್ಕೆ ನಿಂಬೆ ಹಣ್ಣಿನ ಹಾರ ಎಲ್ಲ ಇರುತ್ತೆ. ಹಾಂ,
ನಾವು ಹೋದ ತಕ್ಷಣವೇ ಫಸ್ಟು ದೇವ್ರ ದರ್ಶನ ಮಾಡೋದಕ್ಕಿಂತ ಮುಂಚೆನೇ ಇಲ್ಲಿ ದೀಪ ಎಲ್ಲ ಹಚ್ಬಿಟ್ಟು ಹೋಗ್ತೀವಿ. ಎಂಟ್ರೆನ್ಸಲ್ಲೇ ಗರುಡಗಂಬ ಅಂತ ಇರುತ್ತಲ್ವ, ಅಲ್ಲಿ ದೀಪ ಎಲ್ಲ ಹಚ್ಚೋದಕ್ಕೆ ಅಂತ ವ್ಯವಸ್ಥೆ ಮಾಡಿದ್ದಾರೆ. ನಾವು ಮನೆಯಿಂದನೇ ಮಣ್ಣಿನ ದೀಪ, ಎಣ್ಣೆ ಅದನ್ನೆಲ್ಲನೂ ತೊಗೊಂಡು ಹೋಗಿರ್ತೀವಿ. ಅಲ್ಲಿ ಹೋದ ತಕ್ಷಣವೂ ದೀಪ ಹಚ್ಬಿಟ್ಟು ಆಮೇಲೆ ದರ್ಶನಕ್ಕೆ ಹೋದರೆ ಒಳ್ಳೆಯದು ಅಂದ್ಬಿಟ್ಟು ಈ ಥರ ಮಾಡ್ತೀವಿ.
ಇವಾಗ ಇಲ್ಲಿ ದೀಪ ಹಚ್ಬಿಟ್ಟು ಆಮೇಲೆ ಒಂದು ರೌಂಡ್ ಹಾಕೊಂಡ್ಬಂದು ದೇವರಿಗೆ ದೇವರಿಗೆ ಇದು ಕೊಡೋದು, ಏನಂತಾರೆ ಅದನ್ನ?
ಆಮೇಲೆ ಒಳಗಡೆ ಹೋಗಿ ಮರ್ಲಕ್ಕಿ
ಲಕ್ಕಿ
ಹೂವು ಎತ್ಕೊಂಡು ಬರ್ತೀನಿ. ಗಾಳಿ.
ಇಲ್ಲೇ ಇಡು.
ಇಟ್ಕೊಳ್ರಿ, ಓಪನ್ ಮಾಡ್ರಿ ಇದನ್ನ. ಇಲ್ಲೇ ಇಟ್ಬಿಟ್ಟು ಹಚ್ಚಣ್ವಾ?
ಹಾಂ
ಇಲ್ಲ ಬೆಳಗ್ಬೇಕನ್ಸುತ್ತಲ್ಲ,
ಹ್ಮ್, ಇಟ್ಬಿಟ್ಟು ಹಚ್ಚು.
ಹ್ಞೂ
ಅಲ್ಲಿ ಹಚ್ಚಬಾರ್ದೇನಮ್ಮ?
ಹಚ್ಬಾರ್ದು, ಇಲ್ಲೇ ಹಚ್ಬಿಟ್ಟು ಹಿಂಗೆ ಬೆಳಗ್ಕೊಂತೀರಿ. ಇದಕ್ಕೆಲ್ಲ ಹಚ್ಚೋದು ಸೈಡ್ಗೆ ಹಾಕಿಲ್ಲ,
ನಾಲ್ಕು ನಾಲ್ಕು ಕಡೆ.
ಸ್ಟಾಪ್ ಮಾಡ್ಲಾ?
ಇರ್ಲಿ ಬಿಡು.
ಒಂದು ಕೆಲಸ ಮಾಡಮ್ಮ, ಒಳಗಡೆ ಹಾಂ
ಗಾಳಿ ಜಾಸ್ತಿ ಐತೆ,
ಹ್ಮ್ ಹ್ಮ್ ಓಕೆ.
ಇಟ್ಬಿಟ್ಟು ಅಂಟಿಸ್ಬಿಡು ಏನು, ಆಮೇಲೆ ಸುಮ್ಮನೆ ಹಂಗೆ ಅಂದ್ಬಿಟ್ಟು ಕರ್ಪೂರ ಹ್ಞೂ ಸ್ವಲ್ಪ
ಹೌದು, ಅಲ್ಲಿ ಇದು
ಗಾಳಿ ಜಾಸ್ತಿ ಐತೆ.
ಹಾಕ್ಕೊಂಡ್ರೆ ಅದೇ ನಾನು
ಗಾಳಿ ಜಾಸ್ತಿ.
ಗಾಳಿ ತುಂಬ ಜಾಸ್ತಿ ಬರುತ್ತೆ ಅಂತ ಈ ಥರದ್ದೊಂದು ವ್ಯವಸ್ಥೆ ಮಾಡಿದರು. ಮುಂಚೆ ಎಲ್ಲ ಇರಲಿಲ್ಲ ಇದು. ಆವಾಗ ಎಷ್ಟೇ ಹಚ್ಚಿದ್ರು ಗಾಳಿ ಬಂದರೂ ಆರಿ ಹೋಗ್ತಾಯಿತ್ತು. ಬಟ್ ಈ ಥರ ಮಾಡಿರೋದ್ರಿಂದ ಒಂದು ಯೂಸ್ಫುಲ್ಲು. ನೀಟಾಗಿ ನಾವು ದೀಪ ಎಲ್ಲ ಬೆಳಗ್ಬಿಟ್ಟು ಇಲ್ಲೇ ಇಟ್ಬಿಟ್ಟು ಒಳಗಡೆ ಹೋದ್ವಿ.
ಇವಾಗ ಚೈತ್ರ ಅವರು ಒಡಿಬಾಲ್ ಕಟ್ತಾವ್ರೆ ದೇವ್ರಿಗೆ.
ಬ್ಲೌಸ್ ಪೀಸ್ ಇಲ್ಲಿದ್ರಲ್ಲಿ ಇಲ್ಲ ಇದೆಯಾ?
ಇದು ಬೇಡ, ಇದು ತೆಗ್ದ್ಬಿಡು.
ಹೌದಾ, ಸರಿ.
ಒಂದ್ಸಲ
ಸಾಕಮ್ಮ,
ಚಾಲಲ್ಲ.
ಹ್ಮ್
ತೆಗಿತೀಯಾ? ಸರಿ, ತೆಗಿ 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 ತೆಗಿ, ಓಪನ್ ಮಾಡು.
ಸಾಕು ಬಿಡಿ, ಇಷ್ಟೇ ಕಟ್ಟೋದಕ್ಕೆ ಸರಿ ಹೋಗುತ್ತೆ.
ಆಗಲ್ಲ,
ಪ್ರತಿ ವರ್ಷ ನಾವು ಮನೆ ದೇವರಿಗೆ ವಿಸಿಟ್ ಮಾಡಿದಾಗ ಮಡ್ಲಕ್ಕಿ ಕಟ್ತೀವಿ. ಅದ್ರ ಜೊತೆಗೆ ನಾನು ಒಂದು ಸೀರೆನೂ ತೊಗೊಂಡು ಹೋಗಿದ್ದೆ. ನಾನು ಸೀರೆ ಶಾಪಿಂಗ್ ವ್ಲಾಗ್ನ ಕೂಡ ಹಾಕಿದ್ದೀನಿ. ನೀವೇನಾದರೂ ಆ ವ್ಲಾಗ್ನ ಚೆಕ್ಔಟ್ ಮಾಡಿಲ್ಲ ಅಂತಂದರೆ ನಮ್ಮ ಚಾನಲಲ್ಲಿರುತ್ತೆ, ಚೆಕ್ ಮಾಡಿ. ಮತ್ತು ಹಬ್ಬದ ಶಾಪಿಂಗ್ ಜೊತೆನೇ ನಾನು ಅಮ್ಮನವ್ರಿಗೆ ಅಂತ ಒಂದು ಸೀರೆನೂ ತೊಗೊಂಡು ಬಂದಿದ್ದೆ. ಅದ್ರ ಜೊತೆಗೆ ಒಂದು ಹೊಸ ಬ್ಲೌಸ್ ಪೀಸ್ ತೊಗೊಂಡು ಅದರಲ್ಲಿ ಮಡ್ಲಕ್ಕಿ ಕಟ್ತಾಯಿದ್ದೀನಿ. ಮಡ್ಲಕ್ಕಿ ಕಟ್ಟೋದಕ್ಕೆ ನಾವು ಒಂದು ಸ್ವಲ್ಪ ಅಕ್ಕಿ ಮತ್ತು ಕೊಬ್ಬರಿದು ಗಿಟ್ಕೆ ಇರುತ್ತಲ್ವ ಅದು, ಕಡಲೆಪಪ್ಪು, ಬೆಲ್ಲ, ಎಲೆ, ಅಡಿಕೆ, ಅರಿಶಿಣ, ಕುಂಕುಮ ಮತ್ತು ಬಾಳೆಹಣ್ಣು, ಕಡಲೆಪಪ್ಪು ಎಲ್ಲದನ್ನು ಸೇರಿ ಹಾಕಿಬಿಟ್ಟು ನೀಟಾಗಿ ಒಂದು ಗಂಟು ಕಟ್ತೀವಿ. ಮಡ್ಲಕ್ಕಿಯಲ್ಲಿ ಯೂಶಲಿ ನಾವು ಇಷ್ಟನ್ನೇ ಕಟ್ಟೋದು, ಎಲ್ಲರೂ ಅದೇ ಮಾಡ್ತಾರೆ ಅಂತ ಅನ್ಕೋತೀನಿ. ಗಂಟೆಲ್ಲ ಕಟ್ಟಿದಾದಮೇಲೆ ಅದಕ್ಕೆ ಪೂಜೆ ಮಾಡ್ತೀವಿ. ಅರಿಶಿಣ, ಕುಂಕುಮ, ಹೂವು ಎಲ್ಲ ಇಟ್ಬಿಟ್ಟು ದೇ ಪೂಜಾರಿ ಕೊಡೋದಕ್ಕಿಂತ ಮುಂಚೆ ನಾವು ಈ ಥರ ಪೂಜೆ ಮಾಡ್ತೀವಿ. ಸೀರೆಗೂ ಅಷ್ಟೇ ಒಂದು ಸೈಡಲ್ಲಿ ಅರಿಶಿಣ ಕುಂಕುಮ ಎಲ್ಲ ಟಚ್ ಮಾಡಿ ದಕ್ಷಿಣೆ, ಫ್ಲವರ್ಸು, ಫ್ರೂಟ್ಸು ಎಲ್ಲ ಸೇರಿಬಿಟ್ಟು ನಾವು ಕೊಡ್ತೀವಿ. ಈ ಸೀರೆನ ಆ್ಯಕ್ಚುಲಿ ಅವರು ದೇವರಿಗೆ ಉಡಿಸ್ತಾರೆ. ನಾವು ಇವತ್ತು ಸ್ವಲ್ಪ ಲೇಟಾಗಿ ಹೋಗಿದ್ರಿಂದ ನಾವು ನೆಕ್ಸ್ಟ್ ಡೇನಾದರೂ ಉಡಿಸಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಅವರು ಓಕೆ ಅಂತಂದರು. ಇನ್ ಕೇಸ್ ನಾವು ಅಭಿಷೇಕಕ್ಕಿಂತ ಮುಂಚೆನೇ ಏನಾದರೂ ಹೋದರೆ ನಾವು ಸೀರೆ ಕೊಟ್ಟರೆ ಅವತ್ತಿನ ದಿನವೇ ನಾವು ಇರುವಾಗಲೇ ದೇವರಿಗೆ ಸೀರೆ ಎಲ್ಲ ಉಡಿಸ್ತಾರೆ. ಸೊ ನಾವು ಅದನ್ನು ನೋಡ್ಬೋದು. ಗರ್ಭಗುಡಿ ಒಳಗಡೆ ಎಂಟರ್ ಆದಮೇಲೆ ದೇವರಿಗೆ ಪೂಜೆ ಮಾಡೋದಾಗಲಿ ಅದನ್ನು ಯಾವುದನ್ನು ವೀಡಿಯೋ ಫೋಟೋಗ್ರಫಿ ತೆಗೆಯೋದಕ್ಕೆ ಅಲೋ ಇಲ್ಲ. ಸೊ ಅದಕ್ಕೆ ನಾವು ಅದನ್ನು ಯಾವುದನ್ನು ತೋರ್ಸೋಕ್ಕಾಗ್ತಾ ಇಲ್ಲ. ಮತ್ತು ಈ ಟೆಂಪಲ್ ಬಂದುಬಿಟ್ಟು ಟಿ ಟಿ ಡಿ ಅಂಡರ್ ಇರೋದ್ರಿಂದ ಮೇಂಟೆನೆನ್ಸ್ ಎಲ್ಲನೂ ತುಂಬ ಚೆನ್ನಾಗಿದೆ, ಕ್ಲೀನಾಗಿರುತ್ತೆ. ಡೈಲಿ ಅದೇ ಅವ್ರ ಕಡೆಯಿಂದನೇ ಫ್ಲವರ್ಸು ಎಲ್ಲ ಬರುತ್ತೆ, ಪೂಜೆಗಳೆಲ್ಲನೂ ತುಂಬ ಚೆನ್ನಾಗಿ ಬರ್ತಾರೆ. ಬಟ್ ನಾವು ಅದನ್ನು ತೋರ್ಸೋಕ್ಕಾಗಲಿಲ್ಲ. ಮಡ್ಲಕ್ಕಿ ಎಲ್ಲ ಕೊಟ್ವಿ. ಅದಾದಮೇಲೆ ಪೂಜೆ ಎಲ್ಲ ಮಾಡಿದ್ರು. ಮಂಗಳಾರತಿ ತೊಗೊಂಡು ಪ್ರಸಾದ ತೊಗೊಂಡು. ಇದು ಪ್ರಿಮಿಸಿಸ್ ತುಂಬ ದೊಡ್ಡದಾಗಿದೆ. ಹಿಂದ್ಗಡೆನೇ ಅರಳಿ, ಪಕ್ಕದಲ್ಲಿ ಅರಳಿ ಕಟ್ಟೆ, ಗಣೇಶ, ಲೈಕ್ ಅರಳಿ ಮರ, ಬೇವಿನ ಮರ ಎಲ್ಲನೂ ಇದೆ. ಹಿಂದ್ಗಡೆನೂ ಜಾಗ ಇದೆ. ಈ ಥರ ನಾಗರ ಕಟ್ಟೆ, ಮತ್ತು ಪಕ್ಕದಲ್ಲಿ ಒಂದು ಚಿಕ್ಕದಾಗಿ ರೂಮ್ಸ್ ಎಲ್ಲನೂ ಇದೆ. ಆರಾಮಾಗಿ ಫಂಕ್ಷನ್ಸ್ ಎಲ್ಲ ಮಿನಿಮಲ್ ಆಗಿ, ಅಂದರೆ ಚಿಕ್ಕದಾಗಿ ಏನಾದರೂ ಮಾಡೋಂಗಿದ್ರೆ ಈಸಿಯಾಗಿ ಮಾಡ್ಕೋಬೋದು. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ನಾನು ನಾಗರಕಟ್ಟೆಗೆಲ್ಲ ಪೂಜೆ ಹಾಕಿ ಪ್ರದಕ್ಷಿಣೆ ಹಾಕ್ತಾಯಿದ್ದೀನಿ.
ಸೊ ಇವಾಗ ಫೈನಲಿ ನಾವು ಮನೆ ದೇವ್ರ ದರ್ಶನ ಎಲ್ಲ ಆಯಿತು.
ಹ್ಮ್
ಕೊಟ್ಟಿರೋ ಇದು ಆಯಿತು, ದೇವರು ಕೊಟ್ಟಿದ್ದು, ಒಡಬಾಲ್ ಕೊಟ್ಟಿದ್ದು ಎಲ್ಲ ಪೂಜೆ ಎಲ್ಲ ಆಯಿತು.
ಮಡ್ಲಕ್ಕಿ.
ಮಳ್ಳಕ್ಕಿ ದೇವ್ರ ದರ್ಶನ ಚೆನ್ನಾಗಾಯಿತು. ಏನು ಚೈತ್ರ, ಹೆಂಗಿದೆ?
ನೆಕ್ಸ್ಟ್ ಚೆನ್ನಾಗಿದೆ ಆಕ್ಚುಲಿ. ಇಲ್ಲಿ ಪ್ಲೇಸ್ ತುಂಬಾ ಚೆನ್ನಾಗಿದೆ.
ಹ್ಞೂ
ಸರೌಂಡಿಂಗ್ಸು ಅಂದ್ರೆ ಊರು ಹತ್ರ ಇಲ್ಲ, ಊರಿಂದ ಸ್ವಲ್ಪ ದೂರ ಇದೆ. ಸೊ ಪೊಲ್ಯೂಷನ್ನು, ನಾಯ್ಸು ಆ ಥರ ಎಲ್ಲ ಏನೂ ಇರಲ್ಲ. ಆ, ಇಲ್ಲೇ ಒಂದು ಮ್, ಚಿಕ್ಕದಾಗಿ ಚೌಲ್ಟ್ರಿ ಥರನೂ ಇದೆ. ಮದ್ವೆ ಫಂಕ್ಷನ್ನು ಆ ಥರ ಏನ್ ಬೇಕಾದ್ರೂ ಮಾಡ್ಬೋದು. ಅರಳಿಕಟ್ಟೆ ಇದೆ, ಒಂದೆರಡು ರೂಮ್ಸ್ ಕೂಡ ಇದೆ.
ಹ್ಞೂ ಹ್ಞೂ
ಆ, ಚೆನ್ನಾಗಿದೆ. ಹ್ಮ್ ಸಿಂಪಲ್ ಆಗಿ ಫಂಕ್ಷನ್ಸ್ ಏನಾದ್ರು ಮಾಡ್ಬೋದು.
ಹ್ಞೂ
ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನ.
ಹ್ಞೂ ಇಲ್ಲಿಂದ ನೆಕ್ಸ್ಟು ಸುರುಟುಪಲ್ಲಿಗೆ ಹೋಗ್ತಾ ಇದ್ದೀವಿ. ಅದೇನಂದರೆ ಪ್ರಪಂಚದಲ್ಲಿ ಈ ಒಂದೇ ಒಂದು ಜಾಗದಲ್ಲಿ ಪಾರ್ವತಿ ದೇವಿ ಬಂದು ಶಿವನ್ ತೊಡೆ ಮೇಲೆ ಮಲ್ಸ್ಕೊಂತಾರೆ.
ಅಲ್ಲೇನಿದೆ? ಹ್ಮ್ ಓಕೆ, ಇಲ್ಲಿಂದ
ಅಂದರೆ ಶಿವ ಬಂದು ಪಾರ್ವತಿ ತೊಡೆ ಮೇಲೆ ಮಲ್ಕೊಂಡಿರ್ತಾರೆ.
ಎಲ್ಲಿ ಅದು? ತಮಿಳ್ನಾಡು ಆಗತ್ತಾ ಅದು?
ಇಲ್ಲ, ಅದು ಆಂಧ್ರನೇ, ಸುರುಟುಪಲ್ಲಿ.
ಆಂಧ್ರನೇನಾ?
ಹ್ಞೂ
ಓಕೆ.
ಹಾಂ, ಕೊಟ್ರ ಕೊಟ್ರ ಗಟ್ಟಿ ಕೊಟ್ಟು.
ఇంకొకసారి ఇంకొకసారి ఇక్కడ. ಇಲ್ಲಿ ಗಣೇಶ, ಅರಳಿಕಟ್ಟೆ ಎಲ್ಲಾನು ಇದೆ. ಎನ್ವಿರಾನ್ಮೆಂಟ್ ಸೂಪರ್ ಆಗಿದೆ ನೋಡಿ. ಚಿಂಗ್ ಇದು ಮೇನ್ ಟೆಂಪಲ್. ಸುತ್ತ ಚೆನ್ನಾಗಿ ಮಿನಿ ಪಾರ್ಕ್ ಥರ ಇದೆ. ಅಶ್ವತ್ಥ ಕಟ್ಟೆ. ದರ್ಶನ ಎಲ್ಲ ಆಯಿತು, ಪ್ರಸಾದನೂ ತಗೊಂಡ್ವಿ. ಇವಾಗ ವಾಪಸ್ ನೆಕ್ಸ್ಟ್ ಬೇರೆ ಕಡೆ ಹೋಗ್ತಾ ಇದೀವಿ. ನೆಕ್ಸ್ಟ್ ಎಲ್ಲಿ ಹೋಗ್ತಾ ಇದೀವಿ ವಿಜಯ್?
ಸುರಟಿಪಲ್ಲಿ.
ಸುರಟಿಪಲ್ಲಿ. ಓಕೆ, ನಂಗೆ ಸ್ವಲ್ಪ ವಾಟರ್.
ನಾವು ನೆಕ್ಸ್ಟ್ ಬಂದಿದ್ದು ಸುರುಟಿಪಲ್ಲಿಗೆ. ಇಲ್ಲಿ ಆ್ಯಕ್ಚುಲಿ ಇಂಡಿಯಾದಲ್ಲೇ ಶಿವ ಬಂದ್ಬಿಟ್ಟು ಮನುಷ್ಯ ರೂಪದಲ್ಲಿರೋದು ಇದೊಂದೇ ಟೆಂಪಲ್ ಅಂತೆ. ಪಾರ್ವತಿ ದೇವಿ ಮಡ್ಲಲ್ಲಿ ಮಲ್ಕೊಂಡಿರೋದು. ತುಂಬ ಚೆನ್ನಾಗಿತ್ತು ಟೆಂಪಲ್ಲು. ಇನ್ ಕೇಸ್ ನೀವೇನಾದರೂ ಈ ಸೈಡ್ ಹೋದರೆ ಒಂದ್ಸಲ ದರ್ಶನ ಮಾಡ್ಕೊಂಡ್ರಿ, ತುಂಬ ಚೆನ್ನಾಗಿದೆ ಈ ಕೂಡ ಟೆಂಪಲ್ಲು. ಒಳಗಡೆನೇ ಅಲೋ ಮಾಡಲಿಲ್ಲ, ಸೊ ಅದಕ್ಕೆ ನಾವು ಇಲ್ಲಿ ಯಾವುದೂ ವೀಡಿಯೋನೂ ಕ್ಯಾಪ್ಚರ್ ಮಾಡಲಿಲ್ಲ. ದರ್ಶನ ಎಲ್ಲ ನಮಗೆ ತುಂಬ ಚೆನ್ನಾಗಾಯಿತು. ಟೆಂಪಲ್ ಪ್ರಿಮಿಸಸ್ ಕೂಡ ಅಷ್ಟೇ ನೀಟಾಗಿದೆ. ಹೊರಗಡೆ ಬಂದು ಪ್ರಸಾದ ಎಲ್ಲನೂ ಕೊಟ್ಟರು. ಪ್ರಸಾದ ತಗೊಂಡು ನಾವು ನೆಕ್ಸ್ಟು ಊಟ ಮಾಡೋಕ್ಕೆ ಅಂತಂದ್ಬಿಟ್ಟು ಒಂದು ಹೋಟೆಲಿಗೆ ಬಂದ್ವಿ. ಆ್ಯಕ್ಚುಲಿ ತಮಿಳ್ನಾಡಲ್ಲಿ ಒಂದು ಪ್ರಾಬ್ಲಮ್ ಏನು ಅಂದರೆ, ಮಧ್ಯಾಹ್ನ ಹೋದರೆ ಮೇ ಬಿ ದೊಡ್ಡ ದೊಡ್ಡ ಊರಲ್ಲೆಲ್ಲ ಸಿಗ್ಬೋದು ಅನಿಸುತ್ತೆ. ನಾರ್ಮಲ್ ಚಿಕ್ಕ ಚಿಕ್ಕ ಟೌನ್ಸಲ್ಲೆಲ್ಲನೂ ಮಧ್ಯಾಹ್ನ ಅನ್ನ ಸಾಂಬಾರು ಅವ್ರ ಮೀಲ್ಸ್ ಬಿಟ್ಟರೆ ಬೇರೆ ಏನೂ ಸಿಗಲ್ಲ. ನಮಗದೊಂದು ಇಷ್ಟನೇ ಆಗಲಿಲ್ಲ, because ಮಧ್ಯಾಹ್ನ ಅನ್ನ ಸಾಂಬಾರು ಊಟ ತಿನ್ನೋಕೆ ಕಷ್ಟ ಆಗುತ್ತೆ ಹೊರಗಡೆ. ಸೊ ಆದರೂ ಅಡ್ಜಸ್ಟ್ ಮಾಡಿಕೊಂಡು ಅದನ್ನೇ ತಿಂದು ನಾವು ನೆಕ್ಸ್ಟು ಇನ್ನೊಂದು ಟೆಂಪಲ್ಗೆ ಹೋಗ್ತಾಯಿದ್ದೀವಿ ಇಲ್ಲಿಂದ. ನೆಕ್ಸ್ಟ್ ನಾವು ಬಂದಿದ್ದು ಇಲ್ಲಿ ಒಂದು ಹಳ್ಳಿಯಲ್ಲಿ, ಅಂದರೆ ನಮ್ಮ ಮಾವ ಅವ್ರದ್ದು ನೇಟಿವ್ ಪ್ಲೇಸ್ ಇದೆ. ಇಲ್ಲಿ ಮುನೇಶ್ವರ, ನಾಗರಕಲ್ಲು ಎಲ್ಲ ಇದೆ. ನಮ್ಮ ಮನೇಲಿ ಯಾವುದಾದ್ರೂ ಒಂದು ಶುಭ ಕಾರ್ಯ, ಮದುವೆ ಆಗಲಿ, ಮಗು ಹುಟ್ಟಲಿ, ಏನಾದರೂ ಒಂದಾಗಲಿ, ಫಸ್ಟು ಇಲ್ಲಿ ಬಂದು ಪೊಂಗಲ್ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ನಾನ್ ವೆಜ್ ಮಾಡೋರು ಆ್ಯಕ್ಚುಲಿ ಕೋಳಿ ಕುರಿ ಎಲ್ಲ ಬಲಿ ಕೊಡ್ತಾರಲ್ವ, ಸೊ ನಾವು ವೆಜಿಟೇರಿಯನ್ಸ್ ಆಗಿರೋದ್ರಿಂದ ನಾವು ಇಲ್ಲಿ ಬಂದು ಸ್ವೀಟ್ ಪೊಂಗಲ್ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಈವನ್ ಮಕ್ಳು ಹುಟ್ಟಿದಾಗಲೂ ಅಷ್ಟೇ ಕೂದಲು ಕೊಡೋದು, ಮುಡಿ ತಗ್ಸೋದು, ಕಿವಿ ಚುಚ್ಚೋದು ಅಂತ ಮಾಡ್ತಾರಲ್ವ ಫಂಕ್ಷನ್ಸು, ಅದೆಲ್ಲನೂ ನಾವು ಇಲ್ಲೇ ಮಾಡೋದು.
ನಮ್ಮ ಫ್ಯಾಮ್ಲಿಯಲ್ಲಿ ಮಕ್ಕಳೇನು ಹುಟ್ಟಿದ್ರೆ ಇಲ್ಲಿ ಬಂದು ಕೂದಲು ಕೊಡೋದು ಎಲ್ಲ ಇಲ್ಲೇ.
ಕೂದಲು ಕೊಟ್ಟು ಪೊಂಗಲ್ ಮಾಡಿ
ಪೊಂಗಲ್ ಮಾಡಬೇಕು, ದೇವ್ರಿಗೆ ಇಡಬೇಕು ನೈವೇದ್ಯ
ಮದುವೆ ಫಿಕ್ಸ್ ಆದ್ರೂ ಬಂದು ಫಸ್ಟ್ ಇಲ್ಲೇ.
ಇಲ್ಲೇ. ಆಮೇಲೆ ಹಂಗೆ ಫಸ್ಟು ಇಲ್ಲಿ ಬಂದು ಪೂಜೆ ಮಾಡಿ ಇಲ್ಲಿ ಪೊಂಗಲ್ ಇಡ್ತೀವಿ. ಅಲ್ಲಿ ಆ ಪ್ಲೇಸಲ್ಲಿ ಎಂಟಿ ಸ್ಪೇಸ್ ಇದೆಯಲ್ಲ, ಆ ಎಂಟಿ ಪ್ಲೇಸಲ್ಲಿ ಪೊಂಗಲ್ ಇಟ್ಟು ದೇವರಿಗೆ ಎಡೆ ಅಂತಾರೆ. ಇಲ್ಲಿ ಬಂದು ಪೂಜೆ ಮಾಡಬೇಕು. ಹತ್ರ ಬಂದಿದ್ದೀವಿ ನೋಡಿಲ್ಲಿ.
ಆಯುರ್ವೇದ
ಈ ಪಕ್ಕ ನಿಂತಿರ కింద పెట్టు పర్వాలేదు. కుంకుమ మాత్రం.
ಮನೆ ದೇವ್ರ ಹತ್ರ ಪೂಜೆ ಎಲ್ಲ ಆಗಿ ಆದಮೇಲೆ ಮನೆಗೆ ಹೋಗ್ತಾ ಇದ್ದೀವಿ. ಮುನೇಶ್ವರನಿಗೆ ಪೂಜೆ ಎಲ್ಲ ಆಯಿತು.
ಹೌದು, ಇಲ್ಲಿ ಮುನೇಶ್ವರ ಅಂತಾರೆ, ಮುನೇಶ್ವರನ ವಿಗ್ರಹನೇ ಇಲ್ಲ.
ಹೌದು, ಅದು ವಿಗ್ರಹ ಇಲ್ಲಿ ಇಟ್ಟಲ್ಲ, ಇಲ್ಲಿ ಮಾಡ್ತಾರೆ. ಯಾವಾಗ ಮಾಡ್ತೀವೋ ನಾವು ಮುನೇಶ್ವರನ ಮಕ್ಕಳು ಹುಟ್ರೆ ಹೊಸ ಅಲ್ಲ ಗುಂಡು ಹೊಡಿತಾರಲ್ಲ, ಅವಾಗ ಮಾಡ್ತಾರೆ, ಅವಾಗ ಮಾಡ್ತಾರೆ.
ಹ್ಮ್ ಹಾ, ಆವಾಗ ಮಾಡ್ತಾರೆ. ನಮ್ಮೂರಲ್ಲೆಲ್ಲ ಯಾವಾಗಲೂ ಇರುತ್ತೆ ಅದು.
ಹಾ, ಅದು ನಮ್ಮಮ್ಮ ಮನೆಗೆ ಹಂಗೆ ಮಾಡ್ತಾರೆ ಇವರು. ಈ ಕಡೆ ಇರ್ತಾರೆ.
ಪಲಮ್ನರ್ ತೋರಿಸ್ತೀನಿ ಬಾ, ಆ ಥರ ಇರುತ್ತೆ ಪಲಮ್ನರಲ್ಲಿ. ಬಟ್ ಇಲ್ಲೆಲ್ಲ ಏನಂದ್ರೆ ಯಾವಾಗ ಮುನೇಶ್ವರನಿಗೆ ಪೂಜೆ ಮಾಡ್ತೀವೋ ಅವಾಗ ಮಾತ್ರ ಮಣ್ಣು ಮಾಡೋದು, ಆ ಮುನೇಶ್ವರನ ಮಾಡೋದು.
ಹ್ಮ್ ಅವಾಗ ಮುನೇಶ್ವರ ಅಂತ ಕೆತ್ತದು ಹಂಗೆ.
ಯಾಕಂದ್ರೆ Muneshwara very very powerful, Muneshwara very very powerful.
hmm
ಹಂಗಾಗಿ ಯಾವಾಗಂದ್ರೆ ಅವಾಗ ಮಾಡಲ್ಲ. ಇವಾಗ ಯಾವಾಗ ಪೂಜೆ ಮಾಡ್ತಾರೆ ಅವಾಗ ಮಾತ್ರ ಮುನೇಶ್ವರನ ಮಾಡ್ತಾರೆ ಇಲ್ಲಿ. ಅಂದರೆ ತಮಿಳ್ನಾಡು ಸಂಪ್ರದಾಯ ಆ ಥರ.
ಹ್ಮ್
ಇಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಆಗಲೇ ಹೇಳ್ದಂಗೆ ಇದು ನಮ್ಮ ಮಾವ ಅವರ ನೇಟಿವ್ ಪ್ಲೇಸ್ ಆಗಿದ್ದರಿಂದ ಅವ್ರ ರಿಲೇಟಿವ್ಸ್ ಎಲ್ಲನೂ ಇದ್ದಾರೆ, ಅವ್ರ ತಂಗಿಯವರು ಕೂಡ ಇಲ್ಲೇ ಇದ್ದಾರೆ. ಸೊ ಅವ್ರನ್ನೆಲ್ಲನೂ ಮಾತಾಡಿಸ್ಕೊಂಡು ಹೋಗಿ ಬರೋಣ ಅಂತ ಈಗ ಮನೆಗೆ ಬಂದಿದ್ದೀವಿ. ಇದು ಒಂದು ಚಿಕ್ಕ ಹಳ್ಳಿ. ಆ್ಯಕ್ಚುಲಿ ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ನು ಎಲ್ಲ ಏನೂ ಇಲ್ಲ, ಇರೋದೇ ಕೆಲವೇ ಕೆಲವು ಮನೆಗಳು. ತುಂಬ ಚೆನ್ನಾಗಿದೆ ಎನ್ವಿರಾನ್ಮೆಂಟು.
ಹ್ಮ್ ಹ್ಮ್
ಅಲ್ಲಿದೆಯಲ್ಲ ಬಿಲ್ಡಿಂಗು, ಆ ಬಿಲ್ಡಿಂಗ್ನಿಂದ ಹಿಂಗೇ ಹೋಗಿ ಹಿಂಗೆ ಹಂಡ್ರೆಡ್ ಫೀಟ್ವರೆಗೂ ನಮ್ಮದೇ ಎಲ್ಲ, ನಮ್ಮ ತಾತ.
ಹೌದಾ?
ಹ್ಞೂ
ಹ್ಮ್ ಅದ್ ವಿಜಯ್ ಅವ್ರದ್ದು ತಾತ ಮನೆ ಇದು, ಅವ್ರ ಅತ್ತೆ ಮನೆ. ಫುಲ್ ಗಿಡಗಳೆಲ್ಲ ಸಖತ್ತಾಗಿದೆ. ಇದು ನೆಲ್ಲಿಕಾಯಿ, ಇದು ಆರೆಂಜ್ ಆರೆಂಜ್ ಗಿಡ.
ನೆಲ್ಲಿಕಾಯಿ,
ಆ್ಯಂಡ್ ಇದು ಹೈಬಿಸ್ಕಸ್. ಇದು ಸ್ವಲ್ಪ ಹೂವಿನ ಗಿಡಗಳೆಲ್ಲಾನು ಇದೆ. ಈ ಕಡೆ ತೋರಿಸು.
ಆರೆಂಜ್ ಆರೆಂಜ್ ಹಿಂದ್ಗಡೆ ಇರೋದು ಆರೆಂಜ್,
ಹ್ಮ್ ಇದೆಲ್ಲ ಈ ಕಡೆ ಹಿಂದೆ ಸಪೋಟ ಬಿಟ್ಟಿದೆ ನೋಡಿ.
ಸಪೋಟ, ಚಿಕ್ಕು,
ಚಿಕ್ಕು ಸಪೋಟ ಗಿಡ ಇದೆ. ಆಮೇಲೆ banana, mango, Banana ಅಂತೂ ತುಂಬಾ ಬಿಟ್ಟಿದೆ.
banana, mango. ನೋಡಿ ನಮ್ಮ ಅತ್ತೆ ಮನೆಯಲ್ಲಿ ಏನೇನು ಇಟ್ಟವ್ರಂತ.
ನಾನು ಮಾತಾಡ್ತೀನಿ. ವಿಜಯ್ ಅವರ ಅತ್ತೆ ಮನೆ ಎಷ್ಟೊಂದು ಹಿತ್ತಲಲ್ಲಿ ತೋಟ ಮಾಡ್ಕೊಂಡಿದ್ದಾರೆ. This is banana, ಮತ್ತೆ ಅದು ಆರೆಂಜ್ ಟ್ರೀ ಭಾವನ, ಇದು ಆರೆಂಜ್ ಟ್ರೀ.
ಹುಷಾರು ಜಾರತ್ತೆ. ಇದು ಆರೆಂಜ್, ಸೇಬೆಕಾಯಿ, ಚೀಕು,
ಮತ್ತೆ ಇದು ಚೇಪೆಕಾಯಿ, ಚೇಪೆಕಾಯಿ, ಅದು ಸಪೋಟ, ಚೀಕು. ಇದೆಲ್ಲ ಸೇವಂತಿಗೆ. ಇದು ಇದು ಮ್ಯಾಂಗೋ, ಅದು ನಲ್ ನಿಂಬೆಹಣ್ಣು, ನಿಂಬೆಹಣ್ಣು.
ಮ್ಯಾಂಗೋ, ನಿಂಬೆಹಣ್ಣು.
ಇದೆಲ್ಲ ಸೇವಂತಿಗೆ, ಕರಿಬೇವಿನ ಗಿಡ, ಮತ್ತೆ ಇದು ನೆಲ್ಲಿಕಾಯಿ ಗಿಡ ಇದೆ. ಇದು ನೆಲ್ಲಿಕಾಯಿ ಗಿಡ. ಇದೆಲ್ಲ ತುಳಸಿ. ಇದೆಲ್ಲ ಖಾಲಿ ಸ್ಪೇಸು. ಇಲ್ಲಿ ಪಂಪ್ಕಿನ್ನು, ಸೋರೆಕಾಯಿ ಅದೆಲ್ಲ ಹಾಕೊಂಡಿದ್ದಾರೆ. ಎಷ್ಟೊಂದು ಪಂಪ್ಕಿನ್ಸ್ ಎಲ್ಲ ಬಿಟ್ಟಿತ್ತಂತೆ. ಈಗ್ಲೂ ನೋಡಿ ಅಲ್ಲಿ ಫ್ಲವರ್ಸ್ ಎಲ್ಲ ಕಾಣ್ತಾ ಇದೆ.
ಹ್ಞೂ ನೋಡು,
ಸೋ ನೈಸ್. ಬಟ್ ನಮಗೆ ಒಂದೇ ಒಂದು ಭಯ ಅಂದರೆ ಹಾವುಗಳು ಎಲ್ಲಂದರೆ ಅಲ್ಲಿ ಯಾವಾಗಂದರೆ ಅವಾಗ ಬರುತ್ತೆ.
ಫಾರೆಸ್ಟ್ ಥರ ಇದೆ.
ಫಾರೆಸ್ಟೇ.
ಇಲ್ಲೆಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಫ್ರೆಶ್ ಅಪ್ ಆಗಿ ಕಾಫಿ, ಟೀ, ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಆಮೇಲೆ ಮತ್ತೆ ನಾವು ಇನ್ನೊಂದು ನಮ್ಮ ಚಿಕ್ಕ ಮಾವ ಅವ್ರ ಮನೆಗೂ ಹೊರಟ್ವಿ. ಅಲ್ಲಿ ವಿಡಿಯೋಸ್ ಎಲ್ಲ ಏನೂ ತೊಗೊಂಡಿಲ್ಲ. ಅವ್ರ ಜೊತೆನೂ ಚೆನ್ನಾಗಿ ಟೈಮೆಲ್ಲ ಸ್ಪೆಂಡ್ ಮಾಡಾದಮೇಲೆ ಮತ್ತೆ ನಾವು ರಿಟರ್ನು ಮನೆ ಕಡೆ ಹೊರಡ್ತಾ ಇದ್ದೀವಿ.
ಬುಜ್ಜಿ ಬಂಗಾರಿ, ಲೈಟ್ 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 ಲೈಟ್. ಹಾಂ ಹಾಂ, మనం ఎవరు మనము మార్చెట్లా ఎవరు మనము చూపించట్లా చూపించట్లా ఎవరు మనము? తాతనా?
ಸೊ ಈಗ ಒಂದು ಟೂ ಅವರ್ಸ್ ಜರ್ನಿ ಮಾಡಿ ಎಲ್ಲ ಕಡೆ ಸುತ್ತಕೊಂಡು ಟೀ ಕುಡಿಯೋಕ್ಕಂತ ಬಂದಿದ್ದೀವಿ.
ಲೆಮನ್ ಟೀ చాలా బాగుందా?
ಒಂದು short break
ಮಾ actually morning ಇಲ್ಲಿ ಟೀ ಅಂದರೆ ಲೆಮನ್ ಟೀ, ಜಿಂಜರ್ ಟೀ ಎಲ್ಲ ಕುಡಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ಇವಾಗ ಮತ್ತೆ ಅಲ್ಲೇ ಕುಡಿಯೋದಕ್ಕೆ ಅಂತ ಹೋಗ್ತಾ ಇರೋದು. ಸೊ ಇವತ್ತು ನಾನು ಕೂಡ ಲೆಮನ್ ಟೀ ಟ್ರೈ ಮಾಡೋಕ್ಕೆ ಹೋಗ್ತಾ ಇದ್ದೀನಿ.
for break. We took lemon tea and ginger tea for me
Tea break. ಹ್ಞೂ yes.
and jam bun for the kid.
ಸ್ವಲ್ಪ ಜರ್ನಿ ಎಲ್ಲ ಮಾಡಿ ಟಯರ್ಡ್ ಆಗಿದ್ದರಿಂದ ಒಂದು ಸ್ಮಾಲ್ ಬ್ರೇಕ್ ತೊಗೊಂಡು ಅಲ್ಲಿ ಟೀ ಎಲ್ಲ ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನಾನು ಕೂಡ ಇವತ್ತು ಲೆಮನ್ ಟೀ ಕುಡಿದೆ. ಸೊ ನೀವು ಈ ಥರ ಬ್ರೇಕ್ಸ್ ಎಲ್ಲ ತೊಗೊತೀರಾ? ಕಾಮೆಂಟ್ ಮಾಡಿ. ನಮ್ಮದು ಫಸ್ಟ್ ಟೈಮು ಇಡೀ ಫ್ಯಾಮ್ಲಿ ಎಲ್ಲರೂ ಸೇರಿಕೊಂಡು ಮನೆ ದೇವ್ರ ಹತ್ರ ಹೋಗಿ ಒಟ್ಟಿಗೆ ಸ್ಪೈ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬ ಚೆನ್ನಾಗಿ ಅನಿಸ್ತು. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.